राज जी तो ट्रैक्टर में कंपनी कावर जा प्रेस था अनुमति प्राप्त है छोटा टॉपिक महादेवी बनर्जी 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 गौरव का मत निकल पोलिंग Bağıracaklar, salıstaydılar. Allah kudretli o. ne diyor? Ne diyor? Rehber, artık bana bağırma,

ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಒಂದು ಬಳ್ಳಾರಿ ಜಿಲ್ಲೆ ಈ ರೊಂದಿಗೆ ಪ್ರಧಾನಗತಿಯ ನಡುವೆಯೊಂದಿಗೆ ಹುತಾತ್ಮರಾಗಿರ್ತಕ್ಕಂತಹ ಎಲ್ಲ ನಮ್ಮ ಸಮವಸ್ತ ಸ್ಥಾನಗಳಿಗೆ ಧೈರ್ಯ ಸಾಹಸ ಹೀಗೆ ಕರ್ತವ್ಯದಲ್ಲಿದ್ದು ತಮ್ಮ ಪ್ರಾಣ ತ್ಯಾಗ ಮಾಡಿದಂತಹ ಎಲ್ಲ ಹುತಾತ್ಮರಿಗೆ ಗೌರವ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ ಶ್ರೀ ಕೆ ಪಿ ರವಿಕುಮಾರ್ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಒಂದು ಬಳ್ಳಾರಿ ಜಿಲ್ಲೆ じゃあお互いの場合はね ನಾವು ಗೌರವ ಸಮರ್ಪಣೆಯನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತ ಏನು ಹೇಳ್ತೀವಿ ಹಾಗೆ ಅವರು ಮಾಡಿದ ಸೇವೆಯನ್ನು ಕಾಲಕ್ರಮೇಣ ಮರೆಯುವುದು ಒಂದು ಮನುಷ್ಯನ ಸಾಮಾನ್ಯ ಪ್ರವೃತ್ತಿ ಆದರೆ ಹುತಾತ್ಮರು ಅಂದರೆ ನಮ್ಮ ಸೇನಾಪಡೆ ಇರ್ಬೋದು ಅರಸೇನಾ ಪಡೆ ಇರ್ಬೋದು ನಮ್ಮ ಪೊಲೀಸ್ ಪಡೆಗಳಿರ್ಬೋದು ನಮ್ಮ ಗೃಹ ರಕ್ಷಕರಿರ್ಬೋದು ಸಿವಿಲ್ ರಕ್ಷಕರಿರ್ಬೋದು ಇವರು ತಮ್ಮ ಸ್ವಯಂ ಯಾವುದೇ ರೀತಿಯ ಒಂದು ಉದ್ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿರೋದಿಲ್ಲ ಅವರ ಪ್ರಾಣತ್ಯಾಗ ಈ ದೇಶಕ್ಕಾಗಿ ಮತ್ತು ನಮ್ಮ ದೇಶದ ಜನರಿಗಾಗಿ ಆಗಿರುತ್ತದೆ ಆದ್ದರಿಂದ ಅಂತಹ ಒಂದು ಪ್ರಾಣತ್ಯಾಗ ಮಾಡಿದ ನಮ್ಮ ಹುತಾತ್ಮರ ನೆನಪಿಗಾಗಿ ಅವರ ಕುಟುಂಬದವರಿಗೆ ಈ ದಿವಸ ನಾವು ಗೌರವ ಸಲ್ಲಿಸೋದಕ್ಕಾಗಿ ಇವತ್ತಿನ ಈ ಕವಾಯಿತಿ ಮೈದಾನದಲ್ಲಿ ಬಳ್ಳಾರಿಯಲ್ಲಿ ನಾವು ಸೇರಿದ್ದೇವೆ ಹುತಾತ್ಮರು ಏನು ಕರ್ತವ್ಯದಲ್ಲಿದ್ದಾಗ ಸಮವಸ್ತ್ರಧಾರಿಗಳಾಗಿ ಅವರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ ಅವರು ಈ ದೇಶದ ಬಹಳ ಮೌಲ್ಯಯುತ ಮೌಲ್ಯಯುತವಾದಂತಹ ಒಂದು ಮಾನವ ಸಂಪನ್ಮೂಲ ಸಾಮಾನ್ಯವಾಗಿ ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗಳು ಅವರು ಈ ಕರ್ತವ್ಯಕ್ಕೆ ಬರುವ ಮುಂಚೆ ಅವರಿಗೆ ನೀಡಲಾಗುವ ಒಂದು ಕಠಿಣ ಮತ್ತು ವಿಶೇಷ ತರಬೇತಿ ಏನಿದೆ ಅದರಲ್ಲಿ ಅವರು ಒಬ್ಬರು ಒಬ್ಬ ವಿಶಿಷ್ಟವಾದ ಅಧಿಕಾರಿ ಸಿಬ್ಬಂದಿಯಾಗಿ ರೂಪುಗೊಂಡಿರ್ತಾರೆ ಅದೇ ರೀತಿ ಅವರ ಮನಸ್ಥಿತಿ ಕೂಡ ಅದೇ ರೀತಿ ರೂಪುಗೊಳ್ಳುತ್ತೆ ಮೊದಲು ನಾನಲ್ಲ ಬೇರೆಯವರು ಮೊದಲು ಮತ್ತು ಸರ್ವಿಸ್ ಬಿಫೋರ್ ಸೆಲ್ಫ್ ನನಗಿಂತ ನನ್ನ ಕರ್ತವ್ಯವ ಪ್ರಾಮುಖ್ಯ ಪ್ರಾಮುಖ್ಯ ಅನ್ನುವ ಒಂದು ಅಂಶವನ್ನು ಅವರಿಗೆ ಬಹಳ ಹೇಳಲಾಗುತ್ತೆ ಅಂತಹ ಒಂದು ಮಾನವ ಸಂಪನ್ಮೂಲ ಅನೇಕ ಸಂದರ್ಭಗಳಲ್ಲಿ ಅವರು ಶತ್ರುಗಳ ವಿರುದ್ಧ ಹೋರಾಡವಾಗಿರ್ಬೋದು ಅಥವಾ ಸಮಾಜದಲ್ಲಿ ಕೆಲವು ಘಾತುಕ ಶಕ್ತಿಗಳನ್ನು ಅವರು ಹೋರಾಡುವ ಸಂದರ್ಭದಲ್ಲಿರ್ಬೋದು ಅಥವಾ ಸಾರ್ವಜನಿಕ ಆಸ್ತಿ ಪಾಸ್ತಿಗಳ ರಕ್ಷಣೆಯ ಸಂದರ್ಭದಲ್ಲಾಗಬಹುದು ಅಕಸ್ಮಾತ್ ವಿಧಿವಶವಾಗುವ ಒಂದು ಸಂದರ್ಭಗಳು ಬರ್ತದೆ ಸೊ ಅಂತಹ ಸಂದರ್ಭದಲ್ಲಿ ನಾವು ಕೇವಲ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಿರೋದಿಲ್ಲ ಮುಂದೆ ಈ ದೇಶಕ್ಕಾಗಿ ಇನ್ನೂ ಬಹಳಷ್ಟು ಸೇವೆಯನ್ನು ಸಲ್ಲಿಸಲು ತಮ್ಮನ್ನು ತಾವೇ ಸಮರ್ಪಿಸಿಕೊಂಡ ಒಬ್ಬ ಅತ್ಯಮೂಲ್ಯವಾದ ಒಂದು ಜೀವಿಯನ್ನು ನಾವು ಅಂತಹ ಅತ್ಯಮೂಲ್ಯವಾದ ಒಂದು ಪೊಲೀಸ್ ಹುತಾತ್ಮರ ದಿನ ಈ ದಿವಸ ದಿನಾಂಕ ಇಪ್ಪತ್ತೊಂದು ಹತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತನರಂದು ಶ್ರೀ ಕರಣ್ ಸಿಂಗ್ ಡಿಎಸ್ಪಿ ಸಿಆರ್ ಪಿ ಎಫ್ ಅವರ ನೇತೃತ್ವದಲ್ಲಿ ಒಂದು ಸಿಆರ್ಪಿಎಫ್ ಪಿ ಎಫ್ ತಂಡವನ್ನು ಲಡಾಖ್ ಪ್ರದೇಶದಲ್ಲಿ ಹಾಟ್ಸ್ಕಿಂಗ್ ಹತ್ತಿರ ಗಸ್ತು ಮಾಡುತ್ತಿರುವಾಗ ಅವರಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಚೈನಾ ದೇಶದ ಸೈನಿಕರು ಸದರಿ ಸಿಆರ್ಪಿಎಫ್ ಪಿ ಎಫ್ ತುಕಡಿಯ ಮೇಲೆ ದಾಳಿ ಮಾಡುತ್ತಾರೆ ಸಿಆರ್ಪಿಎಫ್ ಪಿ ಎಫ್ ಜನರು ಕೇವಲ ತಮ್ಮ ಹತ್ತಿರ ಸಾಮಾನ್ಯ ರೀತಿಯ ಬಂದೂಕುಗಳನ್ನು ಹೊತ್ತು ಶತ್ರು ಸೈನಿಕರು ಅವರಿಗಿಂತಲೂ ಸುಸಜ್ಜಿತ ಮದ್ದುಗುಂಡುಗಳು ಮತ್ತು ಆಯುಧಗಳನ್ನು ಹೊಂದಿದ್ದರು ಭಾರತೀಯ ಜವಾನರು ಧೈರ್ಯ ಮತ್ತು ಸಾಹಸದಿಂದ ಚೈನಾ ದೇಶದ ಸೈನಿಕರೊಂದಿಗೆ ಹೋರಾಡುತ್ತಾರೆ ಆ ಹೋರಾಟದಲ್ಲಿ ಹತ್ತು ಮಂದಿ ಸಿಆರ್ಪಿಎಫ್ ಜವಾನರು ವೀರಮರಣವನ್ನು ಹೊಂದಿದ್ದರು ಒಂಬತ್ತು ಮಂದಿ ಚೈನಾ ದೇಶದ ಸೈನಿಕರನ್ನು ದಸ್ತಗಿರಿ ಮಾಡಲಾಗಿರುತ್ತದೆ ಮೇಲ್ಕಂಡ ಸಿಆರ್ಪಿಎಫ್ ಜವಾನರ ಧೈರ್ಯ ಮತ್ತು ಸಾಹಸವನ್ನು ಮತ್ತು ಆತ್ಮ ಸಮರ್ಪಣೆಯನ್ನು ಭಾರತ ದೇಶದ ಎಲ್ಲಾ ಪ್ರಜೆಗಳು ಸ್ಮರಿಸುತ್ತಾರೆ ಸದರಿ ಮೇಲ್ಕಂಡ ಪ್ರದೇಶದಲ್ಲಿ ವೀರಮರಣನು ಅಪ್ಪಿದ ಜವಾನರ ನೆನಪಿಗಾಗಿ ಒಂದು ಸ್ಮಾರಕವನ್ನು ನಿರ್ಮಿಸಲಾಗುತ್ತದೆ ತಮ್ಮ ಕರ್ತವ್ಯ ಪಾಲನದಲ್ಲಿ ಪ್ರತಿ ವರ್ಷ ದೇಶಾದ್ಯಂತ ಅನೇಕ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ ಅಂತಹ ಸ್ಮಾರಕ ಸ್ಮರಣೆಗಾಗಿ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂದರಂದು ಪೊಲೀಸ್ ಹುತಾತ್ಮನ ದಿನಾಚರಣೆಯನ್ನು ಆಚರಿಸುತ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಡೀ ಭಾರತ ದೇಶದಲ್ಲಿ ಮರಣ ಹೊಂದಿದ ಒಟ್ಟು ನೂರ ತೊಂಬತ್ತೊಂದು ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಲ್ಲಿ ಕರ್ನಾಟಕ ರಾಜ್ಯದ ಎಂಟು ಜನ ಪೊಲೀಸ್ ಸಿಬ್ಬಂದಿಯವರು ಸಹ ಕರ್ತವ್ಯ ಪಾಲನೆಯಲ್ಲಿ ಮರಣ ಹೊಂದಿರುತ್ತಾರೆ ಈ ಮೇಲ್ಕಂಡ ಎಲ್ಲ ವೀರ ಮರಣವನ್ನು ಅಪ್ಪಿರುವ ಎಲ್ಲ ಸಮವಸ್ತ್ರಧಾರಿ ಅಧಿಕಾರಿ ಸಿಬ್ಬಂದಿಗಳ ನೆನಪಿಗಾಗಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಲು ಈ ಹುತಾತ್ಮನ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ